ತನ್ನ ಮನೆಗೆ ನೋಡ್ತಿದ್ನಿ ದುಡಿಕಿ ಬೇಕಲ್ಲ ಯಥಾ ಭಕ್ತಿ ತತಾ ದೇವ ಹಂಗ ಹೆಂಗ ದುಡಿಕಿ ಹಂಗ ಪಗಾರ್ ಹಿಡಿಕಿ ಹೌದ್ ಮತ್ತ ಚತ್ಯಾನ ಇಲ್ಲಿ ಹಾಡಿಕೆ ಮಾಡಿದೀವಿ ಅಂದ್ರೆ ಶಂಜಿ ಮಾಡಿ ನಮ್ ಪಗಾರ ಕೊಡ್ರಿ ಅಂತ ನಾವು ನಾವ್ ಮಾಲಕರಾದಿ ಬಡಗು ಬರಗುಡಿ ಊರಾಗ ಮತ್ತ ಇಲ್ಲಿ ಹಾಡಿಕೆ ಮಾಡಿ ಇಲ್ಲಿ ಹಾಡಿಕೆ ಮಾಡಿ ಹೋಗಿ ಬರೋಡಲ್ ಊರ ರೊಕ್ಕ ಕೇಳಂದ್ರ ಕೊಟ್ಟಾರನ ಅವ್ರ್ಯಾಂಗ್ ಕೊಡ್ತಾರ ದುಡಿಕಿ ಇಲ್ಲಿ ಆಗಿರ್ತ ದುಡಿಕಿ ಇಲ್ಲಿ ಆಗ್ಯದ ಪಗಾರ ಅವ್ರ್ಯಾಕ್ ಕೊಟ್ಟಾರು ಹಂಗ ನೋಡ ಯಥಾ ಭಕ್ತಿ ತಥಾ ದೇವ ಹಂಗ ಭಕ್ತಿ ಐತಿ ಹಂಗ ದೇವ್ರದಾನ ಹಂಗ ದುಡಿಕಿ ಐತಿ ಹಂಗ ಪಗಾರ ಹಿಡಿದೈತಿ ಪಗಾರ ಕಾಯಕವೇ ಕೈಲಾಸ ಕಾಯಕ ಮಾಡಿದಂಗ ಸ್ಥಾನ ಸಿಗತೈತಿ ಅದ ಕೈಲಾಸ ಹಂಗ ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಅಂತ ಕೊಡ್ತಾನಂತ ಹೇಳತ್ಯಾರ ಬೇಡದ ವ ರಥಾಯ ಮಾನವರಲ್ಲಿ ಯುಕ್ತ ಮಾನವನ ಕರ್ತವ್ಯ സാളദിവ ನಡೆದ ರೇ ತೆ ಪರಾರ್ ಎಂದರೆ ತನ್ನ ತೆ ಎಂದು ಭಾವಿಸಿ ಎಂದು ಯಾವ ಶಲಾಳೋ ಮನೆಯಲ್ಲಿ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಹುದಲ ಬಿದ್ದಾರ ಹಾಳಾಗಿ ಹೋಗ್ತಾರೆ ಏನು ತಿಳಿಯದೆ ಮುಂದೆ ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ ಪರಮಾತ್ಮನ ಬೆಳಸ ಬಂದಾರಿ ಬೇಡಿದವ್ರಿಗೆ ಬೇಕಾದ ಕೊಡ್ತಾನತ್ರಿ ಪರಮಾತ್ಮ ಅಲ್ರಿ ನಮ್ಮ ಶರಣ ಬಸಪ್ಪ ಬೇಡಿದವ್ರಿಗೆ ಬೇಕಾದ ಪರಮಾತ್ಮ ಕೊಡ್ಬೇಕಾದ್ರ ಇಲ್ಲಿ ಬಂದ ಹಾಡಿಕೆ ಮಾಡುದಿತ್ತು ಅಲ್ಲೇ ಕುಂಡ್ ಬೇಕಾಗಿತ್ತೇವ್ರ ದೇವ್ರ ಪರಮಾತ್ಮ ಪರಮಾತ್ಮ ಅನ್ಕೋತ ಕುಡಿಯೋರಾಗಿ ನಾವು ರಾಕ್ ಬರ್ತಿತ್ತು ನೋಡ್ತಿದ್ನಿ ದುಡಿಕಿ ಯಥಾ ಭಕ್ತಿ ತಥಾ ದೇವ ಹೆಂಗ ಹೆಂಗ ದುಡುಕಿ ಹಂಗ ಪಗಾರ ಹಿಡಿಕಿ ಚತ್ಯನ ಇಲ್ಲಿ ಅಡಿಕೆ ಮಾಡಿದೀವಿ ಅಂದ್ರೆ ಶಂಜಿ ಮಾಡಿ ನಮ್ಮ ಪಗಾರ ಕೊಡ್ರಿ ಅಂತ ಕೇಳಕ್ಕ ನಾವು ಮಾಲಕರಾದಿ ಬಡಗು ಬರುಗುಡಿ ಊರಾಗ ಮತ್ತ ಇಲ್ಲಿ ಅಡಿಕೆ ಮಾಡಿ ಇಲ್ಲಿ ಅಡಿಕೆ ಮಾಡಿ ಹೋಗಿ ಬರುಡಲ್ಲಿ ಊರ ರೊಕ್ಕ ಕೇಳಂದ್ರ ಕೊಟ್ಟಾರ ಕೊಡ್ತಾರ ದುಡಿಕಿ ಇಲ್ಲಿ ಆಗಿರ್ತ ದುಡಿಕಿ ಇಲ್ಲಿ ಆಗ್ಯದ ಪಗಾರ ಅವ್ರ್ಯಾಕ್ ಕೊಟ್ಟಾರು ಹಂಗ ನೋಡು ಯಥಾ ಭಕ್ತಿ ತಥಾ ದೇವ ಹಂಗ ಭಕ್ತಿ ಐತಿ ಹಂಗ ಅದಾನ ಹಂಗ ದುಡಿಕಿ ಹಂಗ ದುಡಿಕೈತಿ ಹಂಗ ಪಗಾರ ಹಿಡಿದೈತಿ ಕಾಯಕವೇ ಕೈಲಾಸ ಕಾಯಕ ಮಾಡಿದ ಸ್ಥಾನ ಅದ ಕೈಲಾಸ ಹಂಗ ಪರಮಾತ್ಮ ಬೇಡದವ್ರಿಗೆ ಬೇಕಾದ ಬೇಡದವ್ರಿಗೆ ಬೇಕಾದ ಕೊಡ್ಬೇಕಾದ್ರೆ ಬರೇ ಒಂದು ನಮ್ಮ ನಿಮ್ಮ ಮಾತು ಇಲ್ಲಿದ ವಿಚಾರ ಮಾಡೋಣ ಒಂದ್ ಗಾಡಿ ಖರೀದಿ ಮಾಡ್ಬೇಕಾದ್ರೆ ಶೋರೂಮಕ್ಕೆ ಹೋಗಿ ಒಂದ್ ಗಾಡಿ ಖರೀದಿ ಮಾಡ್ಬೇಕಾದ್ರೆ ಶೋರೂಮದ ಡೈರೆಕ್ಟ್ ಹಂಗ ಗಾಡಿ ಕೊಡಂಗಿಲ್ಲ ಮೊದಲ ಒಂದು ಆಸ್ತಿ ಏನೈತಿ ಕೇಳತಾರ ಮತ್ತ ನಾಳೆ ಯುಗೆ ಲೋನ್ ಮುಟಿಸೋದಾಗ್ಲಿಕ್ಕೆ ಅಂದ್ರ ಅದನ್ ರೆ ಬಂದು ಹಚ್ಚಿಕೊಂಡು ಹೋಗತಾರ ಅವರು ಹೆಸರು ಅವರ ಹಾ ಹಿಂದೆ ಏನ್ರೀ ಇದ್ದರನು ಮುಂದೆ ಕುಡಲಕ್ಕೆ ಬರ್ತೈತಿ ಹಾ ಪರಮಾತ್ಮ ಹಿಂದೆ ನಿನಗೆ ಏನ್ರೀ ಹೊಲ ಜಾಸ್ತಿ ಇತ್ತು ಮನಿ ಒಂದ ನೇಟ್ ಇತ್ತು ಅಂದ್ರ ಅದನ್ನ ಕ್ವಾರ್ಟರ್ ಲೋನ್ ಮುಟಚನನು borrow ಇರ್ತೈತಿ ಇರ್ತೈತಿ ನಿನಗೆ ಅವನು ಕೊಡತಾನ ಶೋರೂಮ್ ಆ ಗಾಡಿ ಹಾ ಮ ಪರಮಾತ್ಮ ಎಲ್ಲರಿಗೆ ಕೊಡ್ತಾನ ಅಂತ ಹೇಳ್ತೀರಿ ಅವನು ಹಿಂದೆ ಏನೈತಿ ಐತೆ ನಿವُن ತ್ಯಾಕ ಕುಡಲಕ್ಕೆ ಕತ್ತು ನನಗೆ ಬೇಕಾಗಿದو ಅವನು ಅಲ್ರಿ ವರ್ಸಾತ್ ನೋಡ್ತಿವ್ ನಾವ ಬಿ ಅವಟ್ರ ನಮ್ ಶರಣಬ್ ಕಕ ಆಗಿಲ್ಲ ಶರಣಪ್ ಕಕ್ಕ ಕೊಟ್ರ ಪರಮಾತ್ಮ ಆಗಿಲ್ಲ ಹೋತ್ರ ಹುಡ್ತಾರ ಇವ್ರು ನಾಲ್ಕು ಮಂದಿ ಅವಂಗ ಕೊಟ್ರ ಇವಂಗಿಲ್ಲ ಇವಂಗ ಕೊಟ್ರ ಅವಂಗಿಲ್ಲ ಅಂತೂ ಮೊದಲೇ ಇಲ್ಲ ಹಂಗ ಮೈಯೆಲ್ಲ ಹುಲಿ ಚರ್ಮ ಸುತ್ತಕೊಂಡ ಬೂದಿ ಬಡಕೊಂಡ್ ಸುಡಗಾಡದೊಳಗ ತಿರುಗತತ್ರಿ ಕೈಯಾಗ ಒಂದ್ ತ್ರಿಶೂಲಿ ಹಿಡ್ಕೊಂಡ ಪರಮಾತ್ಮ ಅವನು ಕೊಡ್ತಾ ನನಗೆ ಕುಡದಾಗದಿಂದ ಬೇಡುದಾಗದಿಂದ ನೀಡುವುದಾಗ ನೋಡು ನೋಡ ಈಗ ಮನೆಗೆ ಬರೇ ಒಬ್ಬ ಜಂಗಮ ಬಂದಾನಪ್ಪ ಜೋಳಿಗೆ ಹಾಕೊಂಡ್ರೆ ನೀಡಿ ಅಪ್ಪ 안 ಆಗಿಲ್ಲ ಅವನು ಬಂದಾವ ಯಾಕ ಯವ ನೀಡಿ ಯವ ನೀಡಿ ಯವ ಅಂದಾಗನ ಜೋಳಿಗೆ ತುಂಬೋದೈತಿ ಹೌದು ಯಾಕ ರೀ ಗುರುಗಳಾ ಗುರುಗಳೇ ತರ ಗುರುಗಳ ಅವ್ರು मारತಾರ ಅಂತ ಅದಗಾ ಹಂಗಾ ಯವ ಅಂದಾಗನ ಜೋಳಿಗೆ ತುಂಬತದೆ ಯಪ್ಪ ಅಂದ ನೋಡಿ ಜೋಳಿಗೆ ತುಂಬಂಗಿಲ್ಲ ಯಪ್ಪನ ತಿಳಿಲ್ಲ ಯಾಕಂದ್ರೆ ಅಪ್ಪನ ಯಾಕ ಐತಿ ಕರೆ ಕುಡುವಂತ ಮನಸ್ಸು ಬೇಕಲ್ಲ ಒಳಗ ನೀ ರಗಡ ಹೊರಗ ಕರೆ ನಡವಾರ ಮನೆಯಾಗ ನಮಗ ಕಾರಬಾರ ಹೆಮಕ್ಳದ ನೀವು ಊರಾಗದ್ಯನ ತರಲ ಊರಾಗ ಪೋಸಾರ ಬಂದು ಪಿಂಜಾರ ಆಗ್ಲಕ್ಕ ಬೇಕು ಅದಕ್ಕೆ ಅವ್ರ ಬಾಳ್ ಅದಾರೀ ಪರಮಾತ್ಮನ ಬೆಳಸಲಕೀರಿ ಅಂದ್ರ ಬೆಳಸ್ರಿ ಬ್ಯಾಡಂದಿಲ್ಲ ನೀರ್ ನಿರಾಕಾರ ಅಚ್ಚಿ ಕಡೆ ಪರಮಾತ್ಮ ಎಲ್ಲದಾನ ಈ ಕಡೆ ಕಡಿದಿಯವ್ರ ನನಗ ಬೇಕಾಗಿಲ್ಲ ಇದ್ರ ಕಡೆ ಕಡಿದಿಯವ್ರ ಬೇಕಾಗಿವ್ ನನಗ ಕ್ರತ ತ್ರಾ ದ್ವಾಪಾರ್ ಕಲಿಯುಗ ಇದರ ಈ ನಾಲ್ಕು ಯುಗದ ಅಚ್ಚಿ ಕಡೆ ಪರಮಾತ್ಮ ಏನ ಕರ್ಗಿದ್ದೋ ಬೆಳಗಿದ್ದು ಅವಂಗ್ರ ಮಕ್ಕಳ ಬಂದು ಬಳಗ ಪರಮಾತ್ಮ ಐತ್ಯೋ ಏನ ಇಲ್ಲೋ ಇದು ಬೇಕಾಗ್ಯದ ಹೆಂಡ್ರ ಮಕ್ಕಳ ಪರಮಾತ್ಮ ಅದರಂಗ ಅವನು ನಮ್ ನಿಮ್ಗ ಸಂಸಾರಿಕ ಅದ ಸಂಸಾರಿಕಿದ್ದವಂಗ ಹೆಂಗ್ರಿ ಪ್ರಪಂಚ ಮಾಡ್ಲಕ್ಕತ್ತಂದ್ರೆ ಮಾನವರೊಳಗೆ ಜಮ ಬಂದವ ಕರೇತಿ ನೋಡುನು ಯಾವ ಯಾವ ಲೆಕ್ಕ ಹೇಳ್ತಾರೋ ಅವನು ಅದನ್ನ ಹೇಳ್ತಾನೆ ಏನು ಅಂತ ಹೇಳಿ ನಿನ್ನ ಮುಂದೆ ಯಾವ ಲೆಕ್ಕ ಹಿಡಿತಾಳೋ ಆ ಲೆಕ್ಕ ನಾ ಬರ್ತಾನ ತಾವು ಹೇಳ್ತಾನೆ ನಮ್ಮದು ಲೆಕ್ಕ ಹೆಂಗೈತಿ ಗೊತ್ತೇನ್ರಿ ಹಾಂ ಶಕ್ತಿ ಕುನ ಸಂಬಾದ ತಗೊಂಡಿರಬಾರ್ದ ಹಾಂ ನಮ್ಮ ಹಿಂಬಾಲು ಬೆನ್ ಹತ್ತದ ಆದ್ರೆ ಹಾಂ ಇವತ್ತು ಅಪ್ಪನ ಬೆಳೆಸ್ಲಿಕ್ಕೆ ಬಂದ ರೀ ಶಕ್ತಿ ಕುನ ಸಂಬಾದ ತೊಗೊಂಡಿರಬಾರದು ಹಾಂ ಶಕ್ತಿ ಸೀರಿ ಹುಟ್ಟಿರ್ಬಾರ್ದ ಶಕ್ತಿ ಸಹಾಯ ಕೇಳಿರ್ಬಾರ್ದು ಸಹಾಯ ಕೇಳಿರ್ಬಾರದು ಶಕ್ತಿನ ಕಟ್ಕೊಂಡಿರಬಾರದು ಹಾಂ ಸೃಷ್ಟಿ ಮಾಡ್ಬೇಕಾದ್ರೆ ಶಕ್ತಿ ರಕ್ಷಣೆ ಸಾಂಬಾ ಶಕ್ತಿ ಇಲ್ಲದ ಸಂಬ ದೊಡ್ಡವಾಗಿದ್ದಂದ್ರ ಹೇಳಿ ಇವತ್ತು ನಾ ಹಾಡ್ಕಿ ರೊಕ್ಕ ಮುಗಿಸಿನಿ ಶರಣಪ್ಪ ಕಕ್ಕ ನಾನು ಎಲ್ಲಾರು ರೊಕ್ಕ ನಿನಗ ಮಾ ಅದೇಕಾದಿತ್ತು ನನಗ ಅವ್ವ ಬೇಕ್ರಿ ಅವ್ನ ಹಿಡ್ಕೊಂಡ ಮಾಡೇನಿ ಅಂದ್ರಿ ಬಸ್ ಚಾರ್ಜ್ ಕುಡ ಗುಡಂಗಿಲ್ಲ ಸುಮ್ ಪುಕ್ಕ ತಿನ್ನುದು ಸುಮ್ ಹಂಟದ ಊರಿಗೆ ಹೋಗುದು ಕಗ ಬೇಡ ರಾವ್ ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವದೇ

ಹಾದಿಯೊಳಗೆ ಮೂರು ಹಾದಿಗಳು

ಧನಂಜಯ ಗಣಪ ಸದಾ ನಿನ್ನ ನೆನಪ ನೆನಪತ ಗಣಪತಿ ಸ್ತೋತ್ರ ಮಾಡಿ ಗಣಪತಿ ಸದಾ ನಿನ್ನ ಅಂತ ಹೇಳ ಅಂದ್ರೆ ಇರ್ಲಿ ಗಣಪತಿ ದೊಡ್ಡಮ್ಮ ಇರುವ ಲೆಕ್ಕ ಗಣಪತಿ ಅನ್ನ ತಂದೆ ಮಗನೋ ಏನ ತಾಯಿ ಮಗನೋ ಅದು ಬೇಕಲ್ಲ ಕೀದ್ ನನಗೆ ನನಗ ಮಗದನ ತಂದು ತಂದಕ್ಕೆ ಹೇಳಿ ಅಂದ್ರೆ ಲೇಖಿ ಹಚ್ಚಿ ಕೊಡ್ರಿ ಇರಕ ತಾಯಿ ಮಗದನ ಅಂತಂದ್ರ ಸುಮ್ಮ ನಮ್ಮ ಮಕ್ಕಳ ತಗ್ಗಿ ಬಾಗಿ ಕಾಮಗ್ ಹಾಡಿಕೆ ಮಾಡ್ರಿ ಮಾಡ್ರಿ ಅದೇಕಾದಿತ್ತ ನಾವು ನಿಮಗೆ ಮೊದಲು ಇದ್ದವ್ರದಿ ಒಂದ್ರಿ ಅಂದ್ರ ಬರೀ ಅದನ್ನ ಮೂಳ ಸ್ತಂಬಾರ್ ಹಿಡ್ಕೊಂಡ ಮಾತ ಮಾದರಿ ಮಾತಾಗ ಹಾತೈತಿ ಮಾತಾತ್ ಐತಿ ಮಾತಾಡಿಕ ಮಾತ ರತ್ನಐತಿ ಮಾತು ಅರಿತವ ಮಾಣಿಕ್ಯಂದ ಮಾತು ಅರಿತವ ಝಗಳ ಹೇಳ ಕವಿಗಳ ಮಾತ ಮಾತಾಡಿದ್ರಯ್ಯಪ್ಪ ಹೆಂಗ ಒಂದ್ ಆಧಾರ ಸ್ತಂಭವಾಗಿ ಕೂತಿರ್ಬೇಕವೇ ಅದಕ್ಕೆ ಹೇಳಿ ಈ ಗಣಪತಿ ರ ಹೆಂಗ ದೊಡ್ಡ ಮಲಕ್ ಬರ್ತತಿ ಹೆಂಗ ನಮ್ ಹೆಣ್ಣದೇವ್ರೆಲ್ಲ ಹೆಂಗ ದುರ್ಗವಾಗ್ಲಿ ದ್ಯಾಮವಾಗ್ಲಿ ಲೆಕ್ಕವಾಗ್ಲಿ ಲಗಮವಾಗ್ಲಿ ಕಂಠ್ಯಾನ ಕರೆಯವಾಗ್ಲಿ ಇವ್ರೆಲ್ಲ ಸಹಿತ ನಮ್ ದೇವರು ಎಲ್ಲ ಹುಲಿ ಮೇಲೆ ಕೂತು ಬರ್ತಾವೆ ಹುಲಿ ಸವಾರಿ ಅದಾವೆ ಹುಲಿ ಹುಲಿ ಮ್ಯಾಲ ಕೂತಂದ್ರೆ ಹುಲಿ ಸವಾರಿ ಅದಾವೆ ಹಾಂ ಗಣಪತಿ ದೇವ ಉ ತಾ ದೇವ್ರು ಹೇಳ್ತೀರಿ ಹೇಳ್ತಿ ಮ ಗಣಪತಿ ಯಾಕೆ ಇಲಿ ಮ್ಯಾಲ ಬರ್ತಾನೋ ಹಾಂ ಗುದ್ನ್ಯಾಗ ಹೋಗು ಇಲಿ ಮ್ಯಾಲ ನೀವು ನಮ್ಮ ಹೆಣ್ಣ ದೇವ್ರ ಹುಲಿ ಮೇಲೆ ನಿಮ್ಮ ಗಣಪತಿ ಯಾಕೆ ಇಲಿ ಮ್ಯಾಲೆ ಬೇಕಲ್ಲ ಅದು ಮ ಇದು ಅಲ್ಲದ ರೀ ಹಾಂ ಇನ್ನೊಂದು ದಗ್ದ ನಡಿತದೆ ರೀ ಯಾವಾಗ ನಮ್ಮ ಹೆಣ್ಣ ದೇವರ ಇದರ ಬದರ ಭೇಟಿ ಆಗಬೇಕಾದ್ರೆ ಎಂದೂ ಒಂದು ಜಗಳಿಲ್ಲ ಕದನಿಲ್ಲ ಮಾರಿ ವಾರಿ ಮಾಡ್ಕೊಳ ನಕ್ಕೋತ ನಕ್ಕೋತ್ ನಕ್ಕೋತ್ ಇದರ ಬದ್ರ ಭೇಟಿ ಕೊಡ್ತಾವ ಕೊಡ್ತಾವ ಆದ್ರೆ ನಮ್ಮ ಗಂಡ ಹಾಡವ್ರೊಳಗ ಒಂದ್ ಎರಡು ಗಂಡ ದೇವ್ರದ ಅವ್ರಿ ಅಂತ ಇದರ ಬದ್ರ ಮಾರಿ ಆಗಂಗಿಲ್ಲ ಈ ಕಲಿಯುಗದಾಗ ಗಣಪತಿನೂ ಒಂದು ಗಂಡ ದೇವ್ರೆ ಜೋಕುಮಾರ್ನು ಒಂದ ಗಂಡ ದೇವ್ರೆ ಅವ್ರ ಇಬ್ರು ಬೆಳಸಲಾಕ ಬಂದ ನಮ್ ಕಾಕ ಇವ್ನೂ ಒಬ್ಬ ಗಂಡ ದೇವ್ರ ಇವ್ ದೊಡ್ಡ ದೇವ್ರ ಇವು ಜೋಕುಮಾರ್ಗ ಗಣಪತಿ ಇವರಿಗೆ ಇದ್ರ ಬದ್ರ ಮಾರಿ ಆಗಂಗಿಲ್ಲ ಯಾವಾಗ ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಹೋಗಿಲಕ್ ಹೋಯ್ತಿರ್ತಾರ ಗಣಪತಿನ ಗಣಪತಿನ ಅನಕೋಟಿಗೆ ಬುಟ್ಟಿ ಒಳಗೆ ಕುತ್ಕೊಂಡ ಜೋಕುಮಾರ್ ಹಾದು ಬರ್ತಿರ್ತಾನ ಅಗಶ್ಯಾಗಿಂದ ಇವನ್ ಇದ್ರಿಗೆ ಬರ್ತಾನ ಅದಕ್ಕ ಗಣಪತಿನ ಹೊತ್ತುಕೊಂಡಂತ ಹಿರಿಯಾರ ಒಂದ್ ಮಾತು ಹೇಳ್ತಾರ ಏನ್ ಹೇಳ್ತಾರ ಏ ಅಗಶ್ಯಾಗ ಜೋಕುಮಾರ್ ಬರ್ಲತ್ತ ಬುಟ್ಟಿಯಾಗ ಕುತ್ಕೊಂಡ ಗಣಪತಿ ಮೇಲೆ ಅವನ ನೆಳ್ಳಿ ಎಲ್ಲ ಬೆದಿಗಿದ್ದಿತ್ತು ಮೊದಲ ಗಣಪತಿ ಮೋತಿ ಮುಚ್ಚರಿ ಅಂತ ಹೇಳ್ಯಾರ ಯಾಕ ಇಬ್ರು ಇವನು ಒಂದು ಗಂಡ ಅದಾನ ಅವನು ಒಂದು ಗಂಡ ದೇವ್ರದಾನ ಏನ ಇವನು ಹೊಲ ಅವ್ ಕಸ್ಕೊಂಡಾನು ಏನ್ ಅವನು ಹೊಲ ಇವ್ ಕಸ್ಕೊಂಡಾನು ಏನ ಇಬ್ರು ಸೀಮಿ ಸಂಬಂಧ ಬಡದ್ಯಾಡ್ಯಾರು ಯಾಕೆ ಮಾರಿ ಮುಸ್ ಯಾಕೆ ಇದ್ರ ಬದ್ರ ಮಾರಿ ಆಗಂಗಿಲ್ಲ ಬರೇ ಜೋಕುಮಾರ್ ಬರ್ಲಾಕತ್ತೇನಂದ್ರ ಸಾಕು ಜೈರ ಗಸ್ತಾಗಿನ ದೇವರು ಸಹಿತ ಡಬ್ಬಾವತಿ ಯಾಕ ಏನ ಕಾರಣಕ್ಕ ಏನ ಜೋಕುಮಾರ್ ತಪ್ಪೈತುವ ಏನ ಹಂತ ನಕ್ಷತ್ರದಾಗದ ಹುಟ್ಟ್ಯಾನು ಬಂದು ಹೇಳ್ರಿ ಮುಂದಿನ ಸಂದಿ ಗಂಡ ಹಾಡ ಬಾ ತಾಯಿ ಬಾ आदि शक्ति बाण, बाताई बाण, आदि शक्ति बाण, बात। <laughs> बाखर ಚಾಮುಂಡಿ ನೀನು ಬಾ ಸುಂಬ ನಿಶುಮ ಸಂವಾರ ಮಾಡಿವಿ ಶವಿ ನೀನು ಬಾ ಮುಂಡ ದೈತರ್ನ ಬಡವಿಯ ಚಾಮುಂಡಿ ನೀನು ಬಾ ಭಕ್ತರ ಪತ್ತಿಗೆ ಒಲಗಿ ಬಾಬಾ ಶಕ್ತಿ ಬಾ

ಈಕ್ತಿ ಬಾನีนೋ ಬಾ ತಾಯಿ ಬಾ ಆದಿ ಶಕ್ತಿ ಬಾ ಬರ್ತೇ ದೈತ್ಯನ ಹೊಡದಿ ದುರ್ಗಾ ದೇವಿ ನೀನು ಬಾ ಮೈಸೂರನ ಮರ್ದನ ಮಾಡಿಲಿ ಮೈಸಾಸುರ ಮರ್ದಿಲಿ ಬಾ ದುರ್ಗಾಸೂರ ದೈತನ ಹೊಡದಿ ದುರ್ಗಾದೇವಿಯನ್ನು ಬಾ ಭಕ್ತರ ಭಕ್ತಿಗೆ ಹೊಲಿದು ದೇವಿ ಬಾ ಬಾತಾಯಿ ಬಾ ಆರೇ ಶಕ್ತಿ ಬಾ ನೀನು ಬಾತಾಯಿ ಬಾ ¡Sí!

ची मेरे सिरे आरी शक्ति नीनो बा तुम ये दर्द धैव जोड़ा मेरी जुवंता ताई बा हसर जेंडा हच्ची मेरे सिरे सरस्वती नीनो बा कांदा विद्या न बिल ताई बा बा ताई बा आदि शक्ति बा नीनो बा ताई बा ದೇವಿ ನೀನು ಬಾ ಹಳ್ಳ ದಂಡಗಾನದಿರುವಂತ ಬಾ ನೀನು ಕಂದನ ಮೆಣಸುದಂತ ತಾಯಿ ಬಾ ಬಾ ತಾಯಿ ಬಾ ಶಕ್ತಿ ಬಾ ನೀನು ಬಾ ತಾಯಿ ಬಾ